ಮೋಸದ ಮನೆಯಾದ ಬೆಳಗಾವಿ ಮಹಾನಗರ ಪಾಲಿಕೆ.
ಯುವರಾಜ್ ರಾಠೋಡ್ರಿ. ನಾನ್ ಇಲ್ಲಿ ಕಾರ್ಪೊರೇಷನ್ದವ್ರು ನಮ್ಗ ರೊಕ್ಕ ತುಂಬ್ಸ್ಯಾರ್ರಿ ಎರಡ್ ಸಾವಿರದ ಹನ್ನೆರಡರಾಗ. ಅಭಯ್ ಪಾಟೀಲ್ ನಮ್ ಮೆಂಬರ್ ರೀ. ನಮಗ್ ಮನಿ ಕೊಡ್ತೀವಿ, ಎಲ್ಲಾ ರೊಕ್ಕ ತುಂಬ್ರಿ ಕಂತ್ ಮ್ಯಾಗ ನೀವು, ಆಮ್ಯಾಗ ನಿಮಗ್ ಲೋನ್ ಮಾಡ್ಕೊಡ್ತೀವಿ ಅಂತ ರೊಕ್ಕ ತುಂಬ್ಸ್ಯಾರ್ರಿ ಸರ. ಈಗ ಏನ್ ಅವ್ರ ಕೇರೆ ಮಾಡ್ತಾ ಇಲ್ರಿ. ನಾವ್ ಎಷ್ಟಂತ ಅಡ್ಡಾಡುದ್ರಿ ಸರ್? ನಮಗ್ ಅಡ್ಡಾಡಕ್ನು ಆಗಂಗಿಲ್ಲ, ಏನು ಆಗಂಗಿಲ್ಲ. ಹೆಂಗ್ ಮಾಡುದ್ ಹೇಳ್ರಿ? ಬಾಡಿಗೆನು ಕಟ್ಟಾಕ ನಮ್ ಕಡೆ ರೊಕ್ಕ ಇಲ್ರಿ ಸರ. ಅಂತ ಪರಿಸ್ಥಿತಿ ಆಗೈತ್ರಿ ನಮ್ದ. ಮತ್ತ ಬರುದು ಹೋಗುದು, ಕಾರ್ಪೊರೇಷನ್ ಹೋಗ್ರಿ ಅಂತಾರ. ಅಲ್ಲಿ ಹೋದ್ರ ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳ್ತಾರ. ಬರೇ ಅದೇ ಹೇಳತ್ತಾರ್ರಿ ಸರ್. ಹೇಳಿ ಹೇಳಿ ನಮಗ ಓಡಾಡಿ ಸಾಕಾಗೈತ್ರಿ ಸರ. ಈಗ ಓಡಾಡಕ್ ಆಗ್ತಾ ಇಲ್ರಿ ಸರ. ಹ್ಯಾಂಗ್ ಮಾಡುನು ಅಂತ ಇಲ್ಲಿ ನ್ಯಾಯ ಕೇಳಾಕ್ ಬಂದೀವ್ರಿ ಸರ. ನಮಗ್ ನ್ಯಾಯ ಕೊಡಸ್ರಿ. ಹಾ, ಎರಡ್ ವರ್ಷ ಎರಡ್ ವರ್ಷದಿಂದ ಇಲ್ಲಿ ಅಡ್ಡಾಡತ್ತೀವ್ರಿ ಸರ. ಏನು ಕೊಡ್ ಹೋದ್ ವರ್ಷನು ಅಧಿವೇಶನಕ್ ಬಂದೀವ್ರಿ ಸರ. ಹೋದ್ ವರ್ಷನು ಮಾಡ್ಕೊಡ್ತೀವಿ ಹೇಳಿ ಮಾಡ್ಕೊಡ್ಲಿಲ್ರಿ. ಈ ವರ್ಷನು ಬಂದೀವ್ರಿ ಸರ. ಈ ವರ್ಷ ಏನ್ ಮಾಡ್ಕೊಡ್ತೀರಿ ಮಾಡ್ಕೊಡ್ರಿ.
ಕಳೆದ ಹತ್ತು ವರ್ಷಗಳ ಹಿಂದೆ ಕೆಲವು ಅಮಾಯಕ ಬಡ ಮಹಿಳೆಯರು, ಅಂಗವಿಕಲರಿಗೆ ವಸತಿ ಸೌಲಭ್ಯ ಒದಗಿಸಿಕೊಡುವುದಾಗಿ ಕೆಲವು ರಾಜಕೀಯ ಮುಖಂಡರು ಭರವಸೆ ನೀಡಿ ವಸತಿಹೀನ ಬಡ ಜನರಿಂದ ವಂತಿಗೆ ಹಣ ಪಾವತಿಸಿಕೊಂಡು ಪಾಲಿಕೆ ಆಯುಕ್ತರು, ಅಧಿಕಾರಿಗಳು ಅಮಾಯಕ ಬಡ ಜನರಿಗೆ ವಸತಿ ಸೌಲಭ್ಯ ಕಲ್ಪಿಸದೆ ಸುಳ್ಳು ಹೇಳ್ತಾ ಬಂದಿರುವ ಘಟನೆಯೊಂದು ಬೆಳಕಿಗೆ ಬಂದಿದೆ. ವರದಿ ಕೃಷ್ಣರಾಜ್ ಎಸ್ಕೆ, ಬೆಳಗಾವಿ.
ನಮ್ಮ ಬೆಳಗಾವಿ ಮಹಾನಗರ ಪಾಲಿಕೆಗೆ ಬಡವರ ಹೆಣ್ಮಕ್ಳಿಗೆ ಅವರ ಅಂಗವೈಕಿ ಹೆಣ್ಮಕ್ಳಿದಾರ, ಮುದುಕಿಯರಿದಾರ, ಒಮ್ಮೊಮ್ಮೆ ಲಕ್ಷ ರೂಪಾಯಿ ತುಂಬಿಕೊಂಡಾರ. ಹದಿಮೂರ್ ತುಂಬೆ ಹದಿಮೂರು ವರ್ಷ ಆತು. ಮನಿ ಈ ವರ್ಷ ಕೊಡ್ತೇನೆ, ಮುಂದಿನ ವರ್ಷ ಕೊಡ್ತೇನೆ, ಮುಂದಿನ ತಿಂಗಳು ಕೊಡ್ತೇನೆ, ಹಿಂದಿನ ತಿಂಗಳು ಕೊಡ್ತೇನೆ ಅಂತೇಳಿ ವಾ- ಹೆಣ್ಮಕ್ಳ ಕಡೆ ಅವ್ರ ಎಲೆಕ್ಷನ್ ಟೈಮ್ ಬಂದು, ಎಲೆಕ್ಷನ್ ಒಂದ್ ಎರಡ್ ಮೂರ್ ತಿಂಗಳ ಸನಿಹಕ್ಕೆ ಬಂದ ನಿಮ್ಗೆ ಮನಿ ಮಾಡಿ ಕೊಡ್ತೇನೆ, ಓಟ್ ನಮಗ್ ಹಾಕ್ರಿ ನಂತರ ಬಿಜೆಪಿ ದವ್ರು ಬರ್ತಾರ, ಕಾಂಗ್ರೆಸ್ ಅವ್ರು ಬರ್ತಾರ, ಓಟ್ ಹಾಕ್ರಿ, ನಿಮ್ ಬಡವ್ರಿಗೆಲ್ಲ ಮನಿ ಕೊಡ್ತೇನಿ ಅಂತ ರೊಕ್ಕ ಮಾ ಬೆಳಗ ರೊಕ್ಕ ತುಂಬಿಸ್ಕೊಂಡಾರ ಒಂದ್ ಲಕ್ಷ ರೂಪಾಯಿ. ಅವ್ರ ಬೆಳಗಾವಿ ಮಹಾನಗರ ಪಾಲಿಕೆ ಒಂದ್ ಲಕ್ಷ ಚಿಲ್ಲರ ರೊಕ್ಕ ಕಟ್ಟಿದಾರೆ. ಇನ್ನಾದ್ರೂ ಹದಿಮೂರು ವರ್ಷ ಸತಿ ಹೆಣ್ಮಕ್ಳಿಗೆ ರೊಕ್ಕ ಕೊಟ್ಟಿಲ್ಲ. ಬಾಂಡೆ ಬಾಂಡೆ ತೆಗಿತಾರೆ, ಮನಿ ಕೆಲ್ಸಕ್ಕೆ ಹೋಗ್ತಾರ, ಮುದುಕ್ಯಾರದಾರೆ. ಓ ಈಗ ಅವ್ರ ಒಂದ್ ಒಂದ್ ಇದು ಹದಿಮೂರು ವರ್ಷದಾಗ ಒಂದ್ ಹತ್ತು ಹದಿನೈದು ಮಂದಿ ಹೆಣ್ಮಕ್ಳು ಸತ್ತಾರ, ಒಂದ್ ಹತ್ತು ಹದಿನೈದು ಮಂದಿ ಗಂಡಸರು ಸತ್ತಾರ. ಆ ರೊಕ್ಕಕ್ಕೆಲ್ಲ ಜೈ ಹೋಗ್ಕೊಂಡು ಸತ್ತಾರ. ನಾನು ನೋಡ್ರಿ ಸಿವಲ್ದಾಗ ಅಡ್ಮಿಟ್ ಇದ್ದೀನಿ. ರೊಕ್ಕ ರ- ರೊಕ್ಕ ಕಟ್ಟಿದವ. ಆಮೇಲೆ ಸಾಲ ಸಮುದಾಯ ಆಗೈತಿ. ಆ ಸಾಲಿನವ್ರು ಬಂದು ಮುಂದಿಲ್ಲತ್ತಾರ. ಅದಕ್ಕೆ ಶಿವಲ್ದಾಗಿಂದ ದವಾಖಾನಿಂದ ಓಡಿ ಬಂದಿದ್ದೀನಿ. ಆಮೇಲೆ ಇಲ್ಲ ಮಹಾ ಇಲ್ಲೆಲ್ಲ ಕರ್ನಾಟಕ ಮಂದಿಗೆಲ್ಲ ಗೊತ್ತಾಗ್ಲಿ ಅಂತೇಳಿ, ಪೂರ ಕರ್ನಾಟಕ ಮಂದಿಗೆಲ್ಲ ಗೊತ್ತಾಗಬೇಕು ಈ ಸರ್ಕಾರ ಸರ್ಕಾರ ಹೆಂಗೈತೆ ಅನ್ನೋದು, ಬಡವ್ರಿಗೆ ಹೆಂಗ್ ಮೋಸ ಮಾಡ್ತಾರ ಅನ್ನೋದು. ಬೆಳಗಾವಿ ಮಹಾನಗರ ಪಾಲಿಕೆದವರು ಒನ್ ನಂಬರ್ ಮೋಸಗಾರರು. ಆಮೇಲೆ ಎಲ್ಲ ಹೆಣ್ಮಕ್ಳ ಹೆಣ್ಮಕ್ಳಿಗೆ ರೊಕ್ಕ ತುಂಬಿಸ್ಕೊಂಡಾರ. ಆಮೇಲೆ ನಿಮ್ಮ ಮನಿ ಕಟ್ಟಿ ಕೊಡ್ತೇನೆ ಅಂತ ಮನಿ ಕಟ್ಟಿ ಕೊಟ್ಟಿಲ್ಲ. ಅವ್ರು ಬಿಜೆಪಿ ಬರ್ತಾರ, ರೊಕ್ಕ ತುಂಬಿಸ್ಕೊಂತಾರ. ಈಗ ಈಗ ಮತ್ತೊಂದ್ ಏನ್ ಪ್ಲಾನ್ ಮಾಡ್ಯಾರ, ವಾಜಪೇಯಿ ಯೋಜನೆ ಅಂತ ಒಳಗೆ ಮಹಾನಗರ ಪಾಲಿಕೆದ ಬೋರ್ಡ್ ಹಾಕ್ಯಾರ. ಆಮೇಲೆ ನೀವು ಹೊಸ ಮಂದಿ ಕಡೆ ಒಬ್ಬ ರೊಕ್ಕ ತುಂಬಿಸೋದ ಮನಿ ತುಂಬ್ತಾರೆ ಅಂತೇಳಿ ಈ ಹಳೆ ಮಂದಿಗೆ ಒಬ್ಬೊಬ್ರು ಕೊಡ್ತಾವ ಕೊಡೋದು, ಅವ್ರು ಮತ್ತೆ ತುಂಬಿಸೋದು. ಬರೀ ಎಲ್ಲ ಮೋಸಾರ ಕಾಂಗ್ರೆಸ್ ಅವ್ರ, ಬಿಜೆಪಿ ಅವ್ರ. ನಮ್ಮ ಹದಿಮೂರು ವರ್ಷ ಗಂಟ್ಲೆ ನಮಗ ಕ- ಆ ಹದಿಮೂರು ಜೋಡ್ ಕಾಲ ಚಪ್ಪಲ್ ಹರಿದು ಅವ್ರ ಅಧಿಕಾರಿ ಕಡೆ ಹೋದ್ರ ನಮಗೇನು ಕ್ಯಾರ್ ಮಾಡುದಿಲ್ಲ. ಕಾಂಗ್ರೆಸ್ ಅವ್ರು ಮಾಡುದಿಲ್ಲ, ಬಿಜೆಪಿದವ್ರು ಮಾಡುದಿಲ್ಲ, ಆಮೇಲೆ ಯಾರು ಕ್ಯಾರ್ ಮಾಡುದಿಲ್ಲ. ಹೋಗಿ ಅವ್ರ ಕಾಲ್ ಕೈ ಬಿದ್ರು ನಾವು ಕ್ಯಾರ್ ಮಾಡುದಿಲ್ಲ. ಹಾ, ನೋಡು ನೋಡು ಮಾಡು, ಕಂಡಕ್ಟರ್ ಕೊಟ್ಟು ಆ ಕಂಡಕ್ಟರ್ ಕೊಟ್ಟು ಕಂಡಕ್ಟರ್ ಕೊಟ್ರು ಅಂತಾರ. ಆ ಕಂಡಕ್ಟರ್ ಎಲ್ಲಿ, ಆ ಕಂಡಕ್ಟರ್ ಏನು, ಆ ಕಂಡಕ್ಟರ್ ಒಂದು ಓಡಿಗ್ಯಾನೋ, ಸರ್ಕಾರ ಜಮಾ ಮಾಡ್ಯಾನೋ ಏನು ಗೊತ್ತಿಲ್ಲ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ಯುಕೆ ಟಿವಿ Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.